ನಮಸ್ಕಾರ ವೀಕ್ಷಕರೇ, ಕೊನೆಗೂ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಸೊ ನಿನ್ನೆಯಿಂದ ಬಹಳಷ್ಟು ಫಲಾನುಭವಿಗಳಿಗೆ, ಹೆಚ್ಚಿನ ಫಲಾನುಭವಿಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಇಂದು ಕೂಡ ಜಮಾ ಆಗಿದೆ. ಅದೇ ರೀತಿಯಾಗಿ ವೀಕ್ಷಕರೇ, ಈ ಒಂದು 82,000 ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನೆ ಜಮಾ ಆಗೋದಿಲ್ಲ. ಸೊ ಮುಂದೆ ಬರುವಂತಹ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ ಅಂತ ಅಪ್ಡೇಟ್ ಬಂದಿರುವಂತದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ. ಸೊ ಹಾಗಾದ್ರೆ ಯಾಕೆ 82,000 ಫಲಾನುಭವಿಗಳಿಗೆ ಹಣ ಬರೋದಿಲ್ಲ? ಅವ್ರು ಏನ್ ತಪ್ಪು ಮಾಡಿದ್ದಾರೆ? ತಪ್ಪಂತರೂ ಮಾಡಿಲ್ಲ, ಎಲಿಜಿಬಲ್ ಇದ್ದಾರೆ, ಆದ್ರೂ ಸಹಿತ ಅವರಿಗೆ ಬರೋದಿಲ್ಲ ಅಂತ ಅಪ್ಡೇಟ್ ಬಂದಿದೆ. ಸೊ ಆ ಒಂದು ಲಿಸ್ಟ್ ನಲ್ಲಿ ನಿಮ್ಮ ಹೆಸರು ಕೂಡ ಇರ್ಬೋದು. ಸೊ ಹಾಗಾದ್ರೆ ಅದನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಆ ಒಂದು ಲಿಸ್ಟ್ ಯಾರ್ಯಾರ್ದು ಅನ್ನುವಂಥದ್ದನ್ನ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಒಂದೊಂದಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳಷ್ಟು ಚೇಂಜಸ್ ಗಳಾಗಿದಾವೆ. ಈಗಾಗಲೇ ಮೊದಲಿಂದ ಹಿಡ್ಕೊಂಡು ಈಗಿನ ತನಕ ನೋಡಿದ್ರೆ ಬಹಳಷ್ಟು ಕಂಪೇರ್ ಆಗಿದಾವೆ. ಅದರಲ್ಲಿ ನಿಮಗೆ ರೇಷನ್ ಕಾರ್ಡ್ಗಳು ರದ್ದಾಗಿರುವಂತದ್ದು ಕಂಡು ಬರುತ್ತೆ. ಟೋಟಲಿ ಇಲ್ಲಿ ನಾನು 82,000 ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತ ಹೇಳ್ದ್ನಲ್ಲ, ಸೊ ಅವರ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಎಲಿಜಿಬಲ್ ಇದ್ದಾರೆ ಅವರು, ಎಲ್ಲ ಅರ್ಹತೆಗಳನ್ನ ಹೊಂದಿದ್ದಾರೆ. ಎಲ್ಲ ಅಂದ್ರೆ ಎಲ್ಲ ಅರ್ಹತೆ ಅಂದ್ರೆ ನಿಮ್ಗೆ ಗೊತ್ತಿದೆ ಅಲ್ವಾ, ಈಗಾಗಲೇ 1,20,000 ಒಂದು ವಾರ್ಷಿಕ ಆದಾಯವನ್ನ ಹೊಂದಿದ್ದಾರೆ. ಅದೇ ರೀತಿಯಾಗಿ 4 ವೀಲರ್ ವಾಹನಗಳನ್ನ ಹೊಂದಿಲ್ಲ, ಅದರಲ್ಲಿ ವೈಟ್ ಬೋರ್ಡ್ ಕಾರ್ ಅಂತ ಮೊದಲೇ ಹೊಂದಿಲ್ಲ. ಸೊ ಈ ಕಡೆ ಮನೆಗಳನ್ನ ಹೊಂದಿಲ್ಲ. ಈ ರೀತಿ ಎಲ್ಲಾನು ಕೂಡ ಎಲಿಜಿಬಲ್ ಇದ್ದಾರೆ. ಆದ್ರೂ ಸಹಿತ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಅನ್ನಭಾಗ್ಯ ಟೋಟಲಿ ರೇಷನ್ ಕಾರ್ಡೇ ರದ್ದಾಗಿರುವಂತದ್ದು ಯಾಕೆ ಅನ್ನೋದಾದ್ರೆ ಅವರ ಒಂದು ತಾಂತ್ರಿಕ ದೋಷದಿಂದ ಗೃಹಲಕ್ಷ್ಮಿ ಒಂದು ಸ್ಟೇಟಸ್ ನಲ್ಲಿ ಆದಾಯ ತೆರಿಗೆ ಅಂತ ಬರ್ತಾ ಇರುವಂತದ್ದು. ದಿನದಿಂದ ದಿನಕ್ಕೆ ತಾಂತ್ರಿಕ ದೋಷದಿಂದ ಹೆಚ್ಚಿನ ಮಹಿಳೆಯರ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತದ್ದು ನಿಮ್ಗೆ ಗೊತ್ತಿರುವಂತಹ ವಿಷಯ. ಅದರಲ್ಲಿ ಎಲಿಜಿಬಲ್ ಇದ್ರೂ ಸಹಿತ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ ಅಂದ್ರೆ ಸೊ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ. ಆಗ ನೀವು ರೇಷನ್ ಕಾರ್ಡ್ ಗಳನ್ನ ಚೆಕ್ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ನಲ್ಲಿ ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಪೇರ್ ಅಂತ ಬರ್ತಾ ಇದ್ರೆ ಸೊ ನೀವೊಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ತಾಂತ್ರಿಕ ದೋಷದಿಂದ ರದ್ದಾಗತ್ತೆ. ಸೊ ಆಮೇಲೆ ಬಹಳಷ್ಟು ಓಡಾಡ್ಬೇಕಾಗತ್ತೆ, ಅದು ಲೇಟ್ ಆಗಿನೂ ಕೂಡ ಕೆಲಸ ಆಗ್ಬೋದು ಅಥವಾ ಬೇಗನೂ ಕೂಡ ಆಗ್ಬೋದು. ಆದ್ರೆ ನೀವು ಮುನ್ನೆಚ್ಚರಿಕೆ ವಹಿಸ್ಕೊಂಡ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಒಂದು ಕೆಲಸವನ್ನ ಮಾಡಿ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಿದ್ರೆ, ಎಲಿಜಿಬಲ್ ಇದ್ದೀರಾ ಆದ್ರೂ ಸಹಿತ ರದ್ದಾಗಿದ್ರೆ ಈ ಒಂದು ಕೆಲಸವನ್ನ ಮಾಡಿ. ಆದಾಯ ತೆರಿಗೆ ಆಫೀಸ್ಗೆ ಹೋಗಿ, ಮೊದಲೇದಾಗಿ ನಿಮ್ಮ ಒಂದು ಜಿಲ್ಲೆಯಲ್ಲಿರುವಂತಹ ಆದಾಯ ತೆರಿಗೆ ಆಫೀಸ್ಗೆ ಹೋಗಿ ನೀವು ಈ ರೀತಿ ಪ್ರಾಬ್ಲಮ್ ಆಗಿದೆ, ನಮ್ಗೆ ಸೊಲ್ಯೂಷನ್ ಕೊಡಿ, ನಾವು ಈ ರೀತಿ ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಪೇ ಮಾಡೋದಿಲ್ಲ, GST ಕೂಡ ಪೇ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಡ್ಬೇಕಾಗತ್ತೆ. ಆವಾಗ ನೋಡ್ತಾರೆ ಒಂದು ಆದಾಯ ತೆರಿಗೆ ಇಲಾಖೆದವರು. ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಪರಿಶೀಲನೆ ಮಾಡಿ ನಿಮಗೆ ಒಂದು ಪ್ರಮಾಣ ಪತ್ರವನ್ನ ಕೊಡ್ತಾರೆ. ಸೊ ಒಂದು ಪ್ರಮಾಣ ಪತ್ರವನ್ನ 3 ಡಿವೈಡ್ ಮಾಡ್ಬೇಕಾಗತ್ತೆ ನೀವು. ಅಂದ್ರೆ ಆ ಒಂದು 3 ಕಾಪೀಸ್ ಗಳನ್ನ ಮಾಡ್ಕೋಬೇಕಾಗತ್ತೆ. ಆ ಒಂದು ಒಂದೇ ಕಾಪಿ ಏನ್ ಮಾಡ್ಬೇಕು, ಆಹಾರ ಇಲಾಖೆಗೆ ಹೋಗಿ ಕೊಡ್ಬೇಕಾಗತ್ತೆ. ಆಹಾರ ಇಲಾಖೆಗೆ ಹೋಗಿ ಕೊಟ್ಟ ತಕ್ಷಣ ಅವರು ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ತಾರೆ. ವೆರಿಫಿಕೇಶನ್ ಮಾಡಿ ನಿಮಗೆ ಕೊಡಬೇಕಾಗಿರುವಂತಹ ಒಂದು ರೇಷನ್ ಕಾರ್ಡ್ ರದ್ದಾಗಿದೆ ಅಲ್ವಾ, ಸೊ ಅದನ್ನ ಮರು ನಿಮಗೆ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸದ್ಯದಲ್ಲಿನೇ ನಿಮಗೆ ಅದು ಕೂಡ ಸಿಗತ್ತೆ. ಅದೇ ರೀತಿಯಾಗಿ ನೀವು ಇನ್ನೊಂದು ಡಾಕ್ಯುಮೆಂಟ್ಸ್ ಅನ್ನ ಏನ್ ಮಾಡ್ಬೇಕು, ಪ್ರಮಾಣ ಪತ್ರವನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಡಬೇಕಾಗತ್ತೆ. ಸೊ ಅಲ್ಲಿ ಕೊಟ್ಟ ತಕ್ಷಣ ಅವರು ಕೂಡ ಪರಿಶೀಲನೆ ಮಾಡ್ತಾರೆ. ನಿಮ್ಮ ರೇಷನ್ ಕಾರ್ಡ್ ನಿಮಗೆ ವಾಪಸ್ ಬಂದ ತಕ್ಷಣ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಕೂಡ ಸಿಗತ್ತೆ, ಅನ್ನಭಾಗ್ಯನೂ ಕೂಡ ಸಿಗತ್ತೆ, ಮುಂದೆ ಬರುವಂತಹ ಎಲ್ಲ ಸೌಲಭ್ಯಗಳು ಕೂಡ ಸಿಗ್ತಾ ಹೋಗುತ್ತೆ. ಸೊ ಈ ರೀತಿ ಬಹಳಷ್ಟು ಫಲಾನುಭವಿಗಳು ಆಗಿರುವಂತಹ ಕಾರಣಕ್ಕಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಸುಮಾರು 82,000, ಮೊದಲು ಒಂದು 10ರಿಂದ 20,000 ಫಲಾನುಭವಿಗಳದ್ದು ಈ ರೀತಿ ಆಗಿತ್ತು. ಅದೇ ರೀತಿಯಾಗಿ ಈಗ ಸದ್ಯದಲ್ಲಿ ನೋಡಿದ್ರೆ 82,000 ಫಲಾನುಭವಿಗಳದ್ದು ಈ ರೀತಿ ಆಗಿರುವಂತದ್ದು. ಸೊ ಅದೇ ರೀತಿಯಾಗಿ ಮುಂದೆ ಗೊತ್ತಿಲ್ಲ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೂಡ ಆಗ್ಬೋದು. ಈ ರೀತಿ ಪ್ರೊಸೆಸಿಂಗು ಬಹಳಷ್ಟು ಫಲಾನುಭವಿಗಳದ್ದು ಆಗಿರುವಂತಹ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ತಾಂತ್ರಿಕ ದೋಷದಿಂದ ಇನ್ನೂ ಲಕ್ಷಾಂತರ ಫಲಾನುಭವಿಗಳು ಆಗ್ಬೋದು. ಸೊ ಅದಕ್ಕೆ ನಾನು ಹೇಳ್ತಾ ಇರುವಂತದ್ದು ಎಚ್ಚರಿಕೆಯಿಂದಿರಿ. ಸೊ ಆದಷ್ಟು ಅದನ್ನ ಸರಿಪಡಿಸ್ಕೊಳ್ತಾ ಇರಿ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ಗಳು ನಿಮಗೆ ಕ್ಲಿಯರ್ ಇದ್ರೂ ಸಹಿತ ನಿಮಗೆ ತಾಂತ್ರಿಕ ದೋಷದಿಂದ ನಿಮ್ಮನ್ನ ರೇಷನ್ ಕಾರ್ಡ್ಗಳಿಂದ ತೆಗೆದುಹಾಕುವಂತಹ ಒಂದು ಸಾಧ್ಯತೆಗಳು ನಡೀತಾ ಇದ್ದಾವೆ. ಸೊ ಇದು ಆಹಾರ ಇಲಾಖೆ ಖುದ್ದಾಗಿ ಹೇಳಿರುವಂತದ್ದು. ಆಹಾರ ಇಲಾಖೆ ಏನು ಮಾಡ್ತಾ ಇಲ್ಲ ನಿಮ್ಮ ರೇಷನ್ ಕಾರ್ಡ್ ರದ್ದು, ಆದ್ರೆ ತಾಂತ್ರಿಕ ದೋಷದಿಂದ ಆಗ್ತಾ ಇದೆ. ಸೊ ಅದನ್ನ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ನಾನು ನಿಮಗೆ ಕ್ಲಿಯರಿಟಿ ಕೊಟ್ಟಿದ್ದೀನಿ. ಈಗ ಬಹಳಷ್ಟು ಈಗ ಜಮಾ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದ್ರಿ ಗೃಹಲಕ್ಷ್ಮಿ ಯೋಜನೆ 14ನೇ ಕಂತಿನ ಹಣ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ, ಜಮಾ ಆಗದೇನು ಕೂಡ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. 14ನೇ ಕಂತಿನ ಹಣ ಈಗಾಗಲೇ ಒಂದು ಹೇಳ್ಬೇಕಂದ್ರೆ ನಿಮ್ಗೆ ಅಂದಾಜಾಗಿ ಒಂದು 15 ಲಕ್ಷ ಫಲಾನುಭವಿಗಳಿಗಾದ್ರೂ ಜಮಾ ಆಗಿದೆ ನಿನ್ನೆ ಒಂದೇ ದಿನದಲ್ಲಿ. ಸೊ ಈಗೂ ಕೂಡ ಜಮಾ ಆಗತ್ತೆ, ನಾಳೆನೂ ಕೂಡ ಜಮಾ ಆಗತ್ತೆ. ಟೋಟಲಿ ಒಂದು ಕಂತಿನ ಹಣ ನಿಮ್ಮ ಖಾತೆಗೆ, ಎಲ್ಲರ ಖಾತೆಗೆ ಬಂದು ಜಮಾ ಆಗ್ಬೇಕಂದ್ರೆ ಸುಮಾರು 15 ದಿನ ಆದ್ರೂ ಟೈಮ್ ಬೇಕಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಟ್ಟಿರುವಂತದ್ದು. ಸೊ ನಿಮಗೆ ಬೇಗನೆ ಜಮಾ ಆಗ್ಬೇಕಂದ್ರೆ ಆ ರೀತಿ ಪ್ರೊಸೆಸಿಂಗ್ ಇಲ್ಲ, ಹಂತ ಹಂತವಾಗಿನೇ ಜಮಾ ಆಗ್ಲಿಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ಟೈಮ್ ಕೊಡ್ಬೇಕಾಗತ್ತೆ. ಇನ್ನು ಇದ್ರ ಬಗ್ಗೆ ನಾನು ಅಪ್ಡೇಟ್ ಕೊಟ್ಟಿದ್ದೀನಿ. ಸೊ ಯಾರ್ದು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳಿ. ಗ್ರಾಮವನ್ನು, ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಸೊ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಒಂದು ಆಹಾರ ಇಲಾಖೆ ವೆಬ್ಸೈಟ್ ಮುಖಾಂತರ ಕೂಡ ಚೆಕ್ ಮಾಡ್ಕೊಳ್ಬಹುದು. ಅದರ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿಂದ ಮೊಬೈಲ್ ಮುಖಾಂತರ ನೋಡಿ ಚೆಕ್ ಮಾಡ್ಕೊಳ್ಬಹುದು. ಸೊ ಇಷ್ಟು ಅಪ್ಡೇಟ್ ಇತ್ತು, ಕ್ಲಿಯರಿಟಿ ಕೊಟ್ಟಿದ್ದೀನಿ. ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.